ನಮ್ಮಲ್ಲಿರುವುದು ಒಂದೇ ರಕ್ತ, ಅದುವೇ ಮಾನವ ಕೆಂಪು ರಕ್ತ. ಒಂದೇ ರಕ್ತ, ಅದುವೇ ಮಾನವ ಕೆಂಪು ರಕ್ತ, ಮಾನವ ಕೆಂಪು ರಕ್ತ. ನಮ್ಮಲ್ಲಿರುವುದು ಒಂದೇ ರಕ್ತ. ಕಾರ್ಮಿಕ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಲಾಲ್ ಜೆಂಡಾ ಜಿಂದಾಬಾದ್. ಕಾರ್ಮಿಕರ ಐಕ್ಯತೆ ಚಿರವಾಗಲಿ. ಏನಿವತ್ತು ಇಡೀ ಜಗತ್ತಲ್ಲಿ ಒಂದು ಕಾರ್ಮಿಕರ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಕಾರ್ಮಿಕರಿಗೆ ಏನಾದರೂ ಹಕ್ಕು ಉಳಿದಿದೆ ಅಂದ್ರೆ ಇವತ್ತು ಲಕ್ಷಾಂತರ ಜನ ನಮಗಾಗಿ ಹೋರಾಟವನ್ನ ಮಾಡಿ ಪ್ರಾಣವನ್ನ ಒತ್ತೆ ಇಟ್ಟು ಇವತ್ತು ಈ ಕಾರ್ಮಿಕರಿಗೆ ಏನು ಕಾರ್ಮಿಕರ ದಿನ ಅಂತ ಹೇಳಿ ವಿಶ್ವದ ಪೂರ್ತಿ ಎಲ್ಲ ಕಡೆಯಲ್ಲೂ ಕೂಡ ಈ ಕಾರ್ಮಿಕರ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ಹಲವಾರು ಜನ ಪ್ರಾಣ ತ್ಯಾಗದಿಂದಲೇ ನಮಗೆ ಸಿಕ್ಕಿರುವಂತಹ ಹಕ್ಕು. ಹಾಗಾಗಿ ಏನು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಇವತ್ತು ಕಾರ್ಮಿಕರನ್ನ ಕಡೆಗಣಿಸಿ ಇವತ್ತು 8 ಗಂಟೆ ಕೆಲಸವನ್ನ 12 ಗಂಟೆ ಮಾಡಬೇಕು, ಮತ್ತೆ ಕನಿಷ್ಠ ವೇತನವನ್ನ ಕೇಳ್ತಾ ಇದೀವಿ, ಆದ್ರೂ ಕೊಡೋದಕ್ಕೆ ರೆಡಿ ಇಲ್ಲ. ಇವತ್ತೊಂದ್ ಕಡೆ ಬೆಲೆ ಏರಿಕೆ ಆಗ್ತದೆ, ಇವತ್ತೊಂದ್ ಕಡೆ ಶಿಕ್ಷಣ ದುಬಾರಿ ಆಗ್ತಾ ಇದೆ. ಹಾಗಾಗಿ ನಮಗೆ ಕನಿಷ್ಠ ವೇತನವನ್ನು ಕೊಡಬೇಕು, ಮತ್ತೆ 8 ಗಂಟೆ ಕೆಲಸದ ಅವಧಿಯನ್ನ ನಿಗದಿಪಡಿಸಬೇಕು, 12 ಗಂಟೆ ಕೆಲಸದ ಅವಧಿಯನ್ನ ತೆಗಿಬೇಕು ಅಂತ ಹೇಳಿ ಮೇ 20ನೇ ತಾರೀಕೇನು ಅಖಿಲ ಭಾರತ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ಅಖಿಲ ಭಾರತ ಮುಷ್ಕರಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ ರೂಪದಲ್ಲಿ ಏನು ಇಡೀ ಆನೇಕಲ್ ತಾಲೂಕು ಕೈಗಾರಿಕೆಯಾಗಿ ಕೈಗಾರಿಕಾ ಪ್ರದೇಶಗಳಾಗಿ ಮಾರ್ಪಾಡಾಗಿದೆಯೋ ಮುಷ್ಕರವನ್ನ ಬಂದ್ ಸ್ವರೂಪಕ್ಕೆ ತಗೊಂಡೋಗಿ ಇವತ್ತು ಕೇಂದ್ರ ಸರ್ಕಾರವನ್ನ ನಾವು ಕೇಳಬೇಕಾಗ್ತದೆ. ಹಂಗಾಗಿ ಎಲ್ಲರೂ ಕೂಡ
ವಿಶೇಷವಾಗಿ ಆಗಮಿಸಿರುವಂತ ಒಬ್ಬ ಅತಿಥಿಗಳು ನಮಗೆ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಗೌರವಾಧ್ಯಕ್ಷರಾದಂತ ಚಂದ್ರರೆಡ್ಡಿ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿ ರೈತ ಮುಖಂಡರಾದಂತ ರೈತ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಮುಖಂಡರಾದಂತ ಬಾಲರಾಜ್ ಅವರು, ಅದೇ ರೀತಿ ಇವತ್ತು ಸಿಐಟಿನ ನಿರಂತರವಾಗಿ ಕಾರ್ಮಿಕರ ಮಧ್ಯೆ ಕೆಲಸ ಮಾಡ್ತಾ ಇರುವಂತ ಜಿಲ್ಲಾಧ್ಯಕ್ಷರಾದಂತ BN Manjunath ರವರು, ಅನೇಕ ಕಾರ್ಮಿಕ ಮುಖಂಡರುಗಳು ಇಲ್ಲಿ ಭಾಗವಹಿಸಿದ್ರಿ. ಅದಲ್ಲದೆ ಮಾಧ್ಯಮ ಮಿತ್ರರಲ್ಲೂ ಕೂಡ ಬಂದಿದ್ದೀರಿ ಬಂಧುಗಳೇ. ಇವತ್ತು ಕಾರ್ಮಿಕ ದಿನಾಚರಣೆ ಅಂತ ಹೇಳಿದ್ರೆ ಇಡೀ ಆನೇಕಲ್ ತಾಲೂಕಿನಲ್ಲಿ ಲಕ್ಷಾಂತರ ಜನ ಕಾರ್ಮಿಕರು ದುಡಿಮೆ ಮಾಡ್ತಾ ಇದ್ದಾರೆ. ನಾವು ಬೆರಳೆಣಿಕೆಷ್ಟು ಜನ ಇವತ್ತೊಂದು ಮೆರವಣಿಗೆ ಮಾಡಿದ್ದೀವಿ ಚಂದಾಪುರ ವೃತ್ತದಲ್ಲಿ. ಇವತ್ತು ಹತ್ತುಬೆಲೆ ಕೈಗಾರಿಕಾ ಪ್ರದೇಶ, ಜಿಗಣಿ ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ, ಅದಲ್ಲದೆ ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದ್ಕೊಂಡಿರುವಂತ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಲಕ್ಷಾಂತರ ಮಂದಿ ಇವತ್ತು ದುಡಿಮೆ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಲಕ್ಷಾಂತರ ಜನ ಯಾರೆಲ್ಲ ದುಡಿಮೆ ಮಾಡ್ತಾ ಇದ್ದಾರೆ ಅವರಿಗೆ ಕಾರ್ಮಿಕರ ದಿನ ಇದು ನನ್ನ ಹಕ್ಕು ಅಂತೇಳಿ ಅರಿವಾಗ್ಬಿಟ್ರೆ ನಮ್ಮನ್ನ ಎದುರಿಸ್ಲಿಕ್ಕೆ ಈ ಬಂಡವಾಳದಾರರಾಗ್ಲಿ, ಈ ಫ್ಯಾಸಿಸ್ಟ್ರಾಗ್ಲಿ ಯಾರನ್ನು ಕೂಡ ನಮ್ಮದೇ ಅವತ್ತು ರಾಜ್ಯ ಆಗುತ್ತೆ, ನಾವು ಹೇಳಿದ ನೀತಿಗಳು ಜಾರಿ ಆಗುತ್ತೆ, ನಮಗೆ ಬೇಕಾದ ಕನಿಷ್ಠ ವೇತನ ಜಾರಿ ಆಗ್ತದೆ. ಯಾಕಂತ ಹೇಳಿದ್ರೆ ಇದೇ ಭಾಗದಲ್ಲಿ PF ವಿಚಾರದಲ್ಲಿ ಒಂದು ಸಣ್ಣ ಘಟನೆ ನಡೀತು. PF ವಿಚಾರದಲ್ಲಿ ತಾರತಮ್ಯ ಕಾನೂನನ್ನ ಜಾರಿ ಮಾಡಿದಂತ ಸಂದರ್ಭದಲ್ಲಿ ಎಫ್ಒಡಿಯಿಂದ ಇಲ್ಲಿ ಹೊಸೂರು ರಸ್ತೆ ಇಡೀ ಕೇಂದ್ರ ಸರ್ಕಾರ ಮಾತಾಡುವಂತಹ, ಇಡೀ ರಾಜ್ಯ ಸರ್ಕಾರ, ಇಡೀ ಆಡಳಿತ ವ್ಯವಸ್ಥೆ, ಇಡೀ ಎಲ್ಲರೂ ಕೂಡ ಮಾತಾಡುವಂತ, ನಾವು ದುಡಿಯೋ ಜನರು ತೀರ್ಮಾನ ಮಾಡಿದ್ರೆ, ನಾವು ದುಡಿಯೋ ಜನರು ತೀವ್ರ ರೀತಿಯಲ್ಲಿ ನಿಂತ್ಕೊಂಡ್ರೆ ಎಂತ ಸರ್ಕಾರನ ಎದುರಿಸಲು ನಾವು ಆ ತಾಕತ್ತು ಕಾರ್ಮಿಕ ವರ್ಗಕ್ಕೆ ಬಿಟ್ರೆ ಇನ್ಯಾರಿಗೂ ಇಲ್ಲ ಅಂತೇಳಿ ಮೇ ದಿನ ಕಾರ್ಮಿಕ ದಿನಾಚರಣೆ ಸಂದರ್ಭದಲ್ಲಿ ಇವತ್ತು ನಾವು ಘೋಷಣೆಯನ್ನ ಮಾಡ್ತಾ ಇದ್ದೀವಿ. ಯಾರು ಕಾರ್ಮಿಕರು ಇವತ್ತು ಸಂಘಟಿತ ಅಸಂಘಟಿತ ವಲಯ ತನ್ನ ಅರಿವಿಲ್ಲದೆ ದುಡಿಮೆ ಮಾಡ್ತಾ ಇದ್ದಾರೆ. ಇದಲ್ಲದೆ ಜನರ ಮೇಲೆ ಇವತ್ತು 12 ಗಂಟೆ ಕಾಲ ದುಡಿಮೆ ಮಾಡಬೇಕು ಅಂತೇಳಿ ಇವತ್ತು ಆದೇಶಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕುಮ್ಮಕ್ಕು ನೀಡ್ತಾ ಇದ್ದಾವೆ. ಈ ರಾಜ್ಯ ಕೇಂದ್ರ ಸರ್ಕಾರ ಕಾರ್ಮಿಕ ವಿರೋಧಿ ನಡತೆಗಳನ್ನ ನಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಜಾಗೃತರಾಗಿಲ್ಲ ಅಂತ ಹೇಳಿದ್ರೆ, ಯಾವ ಕಾರ್ಖಾನೆಗಳಲ್ಲಿ ಸಂಘಗಳಿಲ್ಲ ಅಲ್ಲಿ ನಾವು ಸಂಘಗಳ ಸ್ಥಾಪನೆ ಮಾಡಲಿಲ್ಲ ಅಂತ ಹೇಳಿದ್ರೆ, ಯಾವ ಅಸಂಘಟಿತ ವಲಯದಲ್ಲಿ ಐಕ್ಯತೆಯನ್ನು ನಾವು ತರೋದಕ್ಕೆ ನಾವೆಲ್ಲರೂ ಸೇರಿ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಇವರು ನಮ್ಮನ್ನ ನಿರಂತರ ಶೋಷಣೆಯನ್ನ ಮಾಡ್ತಾರೆ. ಕಾರ್ಮಿಕರ ಶೋಷಣೆ ವಿಮೋಚನೆ ಆಗ್ಬೇಕು ಅಂತ ಹೇಳಿದ್ರೆ, ಕಾರ್ಮಿಕರ ಹಕ್ಕುಗಳು ಸಿಗ್ಬೇಕು ಅಂತ ಹೇಳಿದ್ರೆ, ಕಾರ್ಮಿಕರ ಮೇಲೆ ನಡೆಯುವ ದೌರ್ಜನ್ಯಗಳು ನಿಲ್ಬೇಕು ಅಂತ ಹೇಳಿದ್ರೆ ನಾವು ಸಂಘವನ್ನ ಬಲಿಷ್ಠಗೊಳಿಸ್ಬೇಕು. ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು. ಸಂಘಟಿತರಾಗಿ ನಾವು ಹೋರಾಟವನ್ನ ಮಾಡಿದ್ರೆ ಅಲ್ಲೆಲ್ಲೋ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡುವಂತ ಮಾಲೀಕನಿಗೆ ಓ ನಾವೇನಾದ್ರೂ.
ಸಂಘಟನೆ ಮಾಡಿದರೆ ಮೊದಲು ಅದಕ್ಕೆ ಎಷ್ಟೋ ಮರ್ಯಾದೆ ಇತ್ತು. ಈಗ ಏನು ನನಗೆ ಸರಿಯಾಗಿ ಕಾಯ್ದೆ ಬಗ್ಗೆ ಗೊತ್ತಿಲ್ಲ. 300 ಜನಕ್ಕಿಂತ ಕೆಳಪಟ್ಟ ಒಂದು ಕಾರ್ಖಾನೆಯಲ್ಲಿ ಯಾವುದೇ ಒಂದು ಸಂಘಟನೆ ಕಟ್ಟಬಾರದು. ಏನು ಅವನೇನು ಮಾಲೀಕ ಏನ್ ಮಾಡ್ತಾನೋ, ಎಷ್ಟು ಅವರ ಕೆಲಸ ಕೊಡ್ತಾನೋ ಅಷ್ಟು ಕೆಲಸ ಮಾಡಬೇಕು. ಇಲ್ಲೇ ಇದ್ದಾನೆ ಒಬ್ಬ ಇನ್ಫೋಸಿಸ್ ಅಂತ ಬೇಕಪ್ಪ, 14 ಗಂಟೆ ಕೆಲಸ ಮಾಡ್ಬೇಕಂತೆ ಕಾರ್ಮಿಕರು. ಏನು 14 ಗಂಟೆ ಕೆಲಸ ಮಾಡಿ ನಾವು ಮನೆಗೆ ಹೋಗೋದು ಯಾವಾಗ, ನಮ್ಮ ಮಕ್ಕಳ ಹೆಂಡತಿ ಮಕ್ಕಳ ಜೊತೆ ಇರೋದು ಯಾವಾಗ, ನಮ್ಮ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಯಾವಾಗ?
ಅವರೇನು ಶ್ರೀಮಂತರು, ಕೆಲಸ ಬೇಕು, ಅಗ್ಗದ ದರದಲ್ಲಿ ನಾವು ಹೆಚ್ಚು ದುಡಿಬೇಕು, ಇದೇ ಅವರ ನೀತಿಗಳು, ಇದೇ ಒಂದು ಗ್ಯಾಟ್ ಒಪ್ಪಂದದ ನೀತಿಗಳು. ಈ ಬಹುರಾಷ್ಟ್ರೀಯ ಕಂಪನಿಗಳಿಗೆ ನಮ್ಮ ಸರ್ಕಾರಗಳು ಸಾರ್ವಜನಿಕ ಸಂಸ್ಥೆಗಳನ್ನ ಮಾರಾಟ ಮಾಡಿ ಕೇವಲ ತಾತ್ಕಾಲಿಕ ಒಂದು ಹಣಕ್ಕೋಸ್ಕರವಾಗಿ ಸರ್ಕಾರ ನಡೆಸಲಿಕ್ಕೆ ಹಣಕ್ಕೋಸ್ಕರವಾಗಿ ನಾಚಿಕೆ ಇಲ್ಲದೆ ಸಾರ್ವಜನಿಕ ಸಂಸ್ಥೆಯನ್ನು ಮುಚ್ಚಿಸಿ ನಮ್ಮ ಕಾರ್ಮಿಕರನ್ನ ಹಿಂಸಿಸ್ತಾ ಇರ್ತಕ್ಕಂಥ, ರೈತರನ್ನ ಹಿಂಸಿಸ್ತಾ ಇರ್ತಕ್ಕಂಥ ಈ ಒಂದು ಸರ್ಕಾರಗಳಿಗೆ ಜನರಿಗೆ ತಿಳುವಳಿಕೆ ಬರ್ತಾ ಇದೆ. ನಾವು ಒಗ್ಗಟ್ಟಾಗ್ತೇವೆ. ರೈತರು ಹಾಗೂ ಕಾರ್ಮಿಕರು ಒಂದು ಬಂಡಿಯ ಎರಡು ಚಕ್ರಗಳು. ನಮ್ಮ ಚಕ್ರಗಳೇ ಇಲ್ಲದೆ ಈ ದೇಶ ನಡೆಯಲ್ಲ, ಎಷ್ಟು ದಿವಸಕ್ಕೂ ಇದು ನಡೆಯಲ್ಲ. ಮಹನೀಯರೇ, ಏ ಬೇಕುಪ್ಪ ಸರ್ಕಾರಗಳೇ, ಸ್ವಲ್ಪ ಯೋಚನೆ ಮಾಡಿ, ಕಾರ್ಮಿಕರ ರೈತರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಈ ಒಂದು ಮೇ 1ರ ದಿನದಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ
ಹೋಗ್ತಾ ಇದೆ. ಆದ್ರೆ ಇವತ್ತು ಹಿಂದಿನ ಪಕ್ಷ ಏನಿತ್ತು ಕಾನೂನುಗಳು, ಒಂದು ಕಾನೂನು ಒಂದು ಎಕರೆ ಭೂಮಿ ತಕೊಂಡ್ರೆ ಒಬ್ಬರಿಗೆ ಕೆಲಸ ಕೊಡ್ಬೇಕನ್ನುವಂತ ಇದಿತ್ತು ರೈತರ ಮಕ್ಕಳಿಗೆ. ಇವತ್ತು ಏನು ಇಲ್ಲ, ಕಂಪನಿ ಮುಖಾಂತರ ಕಿತ್ಕೊಂಡು ಬೇರೆ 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 ವರ್ಗ ಲಾಭಕ್ಕೆ ಮಾರ್ಕಂತ ಇದ್ದಾರೆ ರೈತರ ಭೂಮಿನ. ಸುಮಾರು 3000 ಎಕರೆ ನಾವಿವತ್ತು ರಿಂಗ್ ರಸ್ತೆ ಬರ್ತದೆ ಅಂತಾರೆ, ಸುಮಾರು ಮನೆಗಳು ಹೋಗ್ತವೆ. ಆ ಕಟ್ಟಿರೋ ಮನೆಗಳಿಗೆ ಏನ್ ಗೊತ್ತೇ ಇವ್ರಿಗೆ ಹೇಳೋದು, ಈಗ ರೆವಿನ್ಯೂದಲ್ಲಿ ಕಟ್ಟಿದಾರಲ್ಲ ಅವ್ರಿಗೆ ಎಷ್ಟು ಕೊಡ್ತಾರೆ, ಅವ್ರು ಕಟ್ಟಿರೋ ಇದು ಕೂಡ ಬರೋದಿಲ್ಲ. ಇವತ್ತು ಒಂದು ಲ್ಯಾಂಡ್ ಒಂದು ಇದು ಇದು ಮಾಡ್ಬೇಕಾಗಿತ್ತು, ಅದನ್ನ ಏನೋ ಒಂದು ಇದಕ್ಕೆ ಎಷ್ಟು ಬರಬೇಕು, ಇದಕ್ಕೊಂದು ಇದು ಅಂತ ಅದು ಕೂಡ ಮಾಡ್ಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಮಾಡ್ತಾ ಇದೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ. ಆನೇಕಲ್ ತಾಲೂಕಿನೆಲ್ಲ ಬೆಂಗಳೂರು ದಕ್ಷಿಣದಲ್ಲಿ ರೌಂಡ್ ಬರ್ತಾ ಇದೆ. ಇವತ್ತು ನಾವು ನೀವು ರೈತರು ಕಾರ್ಮಿಕರು ಒಗ್ಗಟ್ಟಾಕ್ಬಿಟ್ರಾಗನ ಈ ಸರ್ಕಾರಗಳನ್ನ ನಂಬೋಕೆ ನಮ್ಮಿಂದನೇ ಸಾಧ್ಯ ಆಗ್ಬೇಕಾದ್ರೆ. ಆ ನಿಟ್ಟಿನಲ್ಲಿ ನಾವು ಮೇ 20ನೇ ತಾರೀಕು ನಿಮ್ ಜೊತೆ ಒಳಗಡೆ ನಾವು ನಿಂತ್ಕೊತೀರಿ. ಇದರ ಹಕ್ಕುಗಳು, ನಮ್ಮ 4 ಹಕ್ಕುಗಳು ಏನು ನಿಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ದಾರೆ, ಹಂಗೆ ನಮ್ಮ ಹಕ್ಕುಗಳು ಕೂಡ ಕೇಳ್ತಾ ಇದ್ದಾರೆ. ಅವ್ರಿಗೆ ಪಾಠ ಕಲ್ಸೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.